ಎಲ್ಲ ಮುಗಿಗಡೆ ಆಯ್ತು.
ಎಲ್ಲ ಅಲ್ಲೇ ಅಲ್ಲೇ ಆ ಕಡೆ ಸೈಡ್ ಹೋಗ್ತಾರೆ. ಅವ್ರು ಗೊತ್ತಿಲ್ಲ, ಅವ್ರು ಚೆಕ್ ಮಾಡ್ತಾರೆ, ಚೆಕ್ ಮಾಡ್ತಾರೆ.
ಏನ್ ಮಾಡ್ಯಪ್ಪ ಎಲ್ಲಿ ಹೊತ್ತು ಕಾಯ್ಕೊಂಡು ರಾತ್ರಿ ಆಗ್ಲು ಅಂದಲ್ಲ ಕಾಯ್ತು. ಎಲ್ಲ ರಾತ್ರಿ ಆಗ್ಲು ಅಂದಲ್ಲ ಕಾಯ್ತು ಇಲ್ಲೇ ಕುಡಿತಾರೋ ಮನಿಕರು ಆ ಸೊಳ್ಳೆ ಒಳಗೆ ಕಟ್ಟಿಸ್ಕೊಂಡು ನೀರ್ ಹಾಯಿಸ್ಕೊಂಡು.
ನೀನು ಎತ್ತಾಗ ನಡಿ ಮಗ. ಒಂದು ವರ್ಷ ಹೋಗು. ಐಸ ಬಜ ನೋಡಿ ಅಣ್ಣ, ಇಲ್ಲೆಲ್ಲ ತಿಂದು ಲಸಿ ಎಲ್ಲ ಇಲ್ಲೆಲ್ಲ.
ಅಲ್ಲಿ ನಮ್ ಗುಳಿ ಒಳಗೆ 3000 ದೀಕವ ಉಚ್ಚದವ.
6 ಗಂಟೆ 6:30 ಬಂದು ಸೇರ್ಕೊಬಿಟ್ರೆ ಬೆಳಗ್ಗೆ. ಎಲ್ಲಿ ನಿಂತ್ಕೊಂಡ್ ಮಾತಾಡಲೆ? ದಿನ ಬೆಳಿಗ್ಗೆ 5:30 ಗಂಟೆ ಟೈಮಲ್ಲಿ ನನ್ನ ಜಮೀನಿಗೆ 4 ಆನೆಗಳು ಬಂದು ನಾನು ಹಾಕಿದಂಥ ಫಸಲು, 4-5 ಎಕರೆಗೆ ಹಾಕಿದಂಥ ವಸ್ತುಗಳನ್ನು ಮೇದು ಬೆಳಿಗ್ಗೆ 5:30ರಿಂದ ಸಾಯಂಕಾಲ 7 ಗಂಟೆವರೆಗೆ ಮೇದು ನನ್ನ ಕಬ್ಬಿನ ಗದ್ದೆಯನ್ನು ಹಾಳು ಮಾಡಿ, ಅದರಿಂದ ಸರ್ಕಾರದ ಉನ್ನತ ಮಟ್ಟದಲ್ಲಿ ಹಾಗೂ ಈ ಕೊಂಡಿರೋರ್ಗೆ ಏನು ಕೊಡಲಿ ಅಂತ ಈಗ ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ. ಇದಕ್ಕೆ ಪರಿಹಾರ ಕೊಡಲಿಲ್ಲ ಅಂದರೆ ನಾಳೆ ದಿನ ಸರ್ಕಾರ ನಾನು ಬೇಸತ್ತು ನಾನು ವಿಷನಾರ ಕುಡಿಬೋದು ಅಥವಾ ಜ್ಞಾನನಾರ ಹಾಕಬಹುದು. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ನನಗೆ ಇದನ್ನ ಗಮನವಹಿಸಿ ನನಗೆ ಪರಿಹಾರ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಹೆಸರು ಗಂಗರಾಜು.
ಆ ಕಡೆ ಹೋಗ್ಬಿಟ್ಟು ಪುನಃ ಅಲ್ಲೇ ಹೋಗೋದು.
ಒಂದು ಓಡಾಡಿದ್ದು ಹಿಂಗೆ ಹೋಗಿ
ಬನ್ನಿ, ಅಲ್ಲೇ ಉದ್ದಕ್ಕೂ ಆಚೆ ವೇಟ್ ಮಾಡ್ಬಿಟ್ಟು ಬೇಜಾರು. ಬನ್ನಿ, ಒಳಗ್ ಬನ್ನಿ. ಅಯ್ಯೋ, ಇಲ್ಲಿ ಯಾವ್ದು ಒಟ್ಟೂರಿ ಅಲ್ಲದೆ. ಇಲ್ಲೇ ಗಂಗರಗಣ ಹತ್ತಿರದು. ನಿಮ್ ಮಾಡಪ್ಪ ನೀನು. ನಾವು ಬೇರೆಯವ್ರ ಜಮೀನ್ ಮಾಡ್ಕೊಂಡು, ನೀರು ಒಬ್ಬರದು ಜಮೀನು ಒಬ್ಬರದು ಮಾಡ್ಕೊಂಡು ಇದೇ ಜೀವನ ಅಂತ ನಾವು ಸಾಗಿಸ್ತೇವೆ. ನಿನ್ನೆ 4 ಆನೆಗಳು 5:30 6 ಗಂಟೆ ಸಮಯದಲ್ಲಿ ಬಂದು ನಮ್ಮ ಫಸಲನ್ನೆಲ್ಲ ಇದು ಮಾಡವೆ. ಇನ್ನೂ ನಾನು ಒಂದ್ಸತು ಫಸಲು ತಗೊಂಡೇ ಇಲ್ಲ. ಇದೇ ಜೀವನ ನಮಗೆ. ಇದರಿಂದ ಲಕ್ಷಾಂತರ ರೂಪಾಯಿ ಲಾಸ್, ನಾವು ಸಾಲನೂ ಮಾಡ್ಕೊಂಡವಿ. ಜಮೀನು ನೀರಿನವ್ರಿಗೆ ದುಡ್ಡು ಕೊಟ್ಟು ನೀರು ಹೊಡಿಸ್ತವೆ. ಇದರಿಂದ ಸಂಬಂಧಪಟ್ಟ ಅಧಿಕಾರಿಗಳು.
ರಾಜ್ಯ ಆಗಿದ್ದು ಮತ್ತೆ ರೈತರು ಆತ್ಮ.